ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ.
ಜಮೀನು ಹಾಕಿದ್ರೆ ಕುಡ್ಬಿಡ್ತೀವಿ, ಈ ಜಮೀನು ಹಾಕಿದ್ರೆ ಧಿಕ್ಕಾರ, ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ.
ಭೂಮಿಗೆ ಕಟ್ಕೊಂಡು
ಈ ಜಮೀನು ಆಗ್ಲೇಬೇಕು.
ನ್ಯಾಯ ಬೇಕು.
ತಾಲೂಕು ಗೌಡಗೆರೆ ಹೋಬಳಿ ಬಂದಕುಂಟೆ ಗ್ರಾಮ 115, 116, 117, 118 ಇಲ್ಲಿಗೆ ಕೊಟ್ಟು ಸಾಗುವಳಿ ಕೊಟ್ಟು ಇಲ್ಲಿಗೆ ಸುಮಾರು 25, 26 ವರ್ಷ ಮೇಲೆ ಆಗೈತೆ. ಇಲ್ಲಿಂದವರೆಗೂ ಅದ್ರನ್ನ ಏನು ಎಂಬುದು ಇತ್ಕರಿಕೆ ತಿರುಗಿ ನೋಡಿಲ್ಲ. ಅದಕ್ಕೆ ನಾವು ರೈತರು ಏನಾದ್ರೂ ಒಂದು ಅವಶ್ಯಕತೆ ಮಾಡಿ ಬ್ಯಾಂಕಿಗೋ ಇನ್ನೊಂದ್ಕೋ ಮತ್ತೊಂದ್ಕೋ ಇಕ್ಕನಂದ್ರೆ ಯಾರು ಏನು ಈ ಮುಂದಕ್ಕೆ ಬರ್ತಾ ಇಲ್ಲ. ರೆಕಾರ್ಡ್ ನೋಡ್ತಿದ್ದಂಗೆ ಇಲ್ಲಪ್ಪ ನಮಗೆ ಬೇಡ ಅಂತ ಹೋಗ್ತಾರೆ. ಇದಕ್ಕಿಂತ ನಾವು ಇನ್ನು ಏನ್ ಮಾಡ್ಬೇಕು? ಆಮ್ಕಿಂದ ಅಲ್ಲಿಂದ ಹಿಡಿದು ಸರಿ ಹೋಗಲ್ಲ ಅಂತಂದ್ರೆ ಯಾರೋ ನಿಮ್ಮಂತ ಪುಣ್ಯಾತ್ಮರು ಹೇಳಿರು ಹೈಸ್ಕೂಲಲ್ಲಿ ಮೀಸ್ಟರ್ ಸ್ಕೂಲಲ್ಲಿ. ಆಮ್ಕಿಂದ ನಾವು ತಾತ ಇವನ್ ಕಂಡ್ವಿ, ಯಾರನ್ನ ಮದ್ಗಿರಿ AC ಕೋರ್ಟ್ಗೆ ಹೋದ್ವಿ. 3 ವರ್ಷ ಸತತವಾಗಿ ಓಡಾಡಿವಿ. ಎಲ್ಲರೂ 15, 16, 17, 18 ಜನನೂ ಹೋದ್ವಿ. ಸರ್ವೆ ನಂಬರ್ನು ಹೋದ್ರು ಮಾಡ್ತೀವಿ ಕಣಪ್ಪ, ನಿಮ್ಮ ಆಫೀಸ್ಗೆ ಕಳಿಸ್ತೀವಿ ಶಿರಾ ತಾಲೂಕಿಗೆ, ನೀವು ಅಲ್ಲಿ ರೆಕಾರ್ಡ್ ಮಾಡಿಸ್ಕೊಂಡು ನಿಮ್ಮ ಜಮೀನು ನಿಮ್ಮಂತೆ ಮಾಡ್ಕೊಡ್ರಿ ಅಂತ ಹೇಳಿರು. ಅವ್ರು ಕಳಿಸಿ ಸುಮಾರು ಇಲ್ಲಿಗೆ 2 ವರ್ಷ ಆಗ್ತಾ ಬಂತು, ಏನೂ ಕಾಣ್ತಿಲ್ಲ. ಸುಮಾರು 50-60 ಜನ ತಹಸೀಲ್ದಾರ್ ಹೋಗ್ಯವ್ರಿ ನಮ್ಮ ಸಿರಾ ತಾಲೂಕ್ನಾಗೆ. ಏನು ಉಪಕಾರ ಇಲ್ಲ, ಮಾಡಿಲ್ಲ. ಇಲ್ಲ ಇನ್ನ ಮುಂದಕ್ಕೆ ಹೇಳೋದು ಅವಶ್ಯಕತೆ ಐತೆ, ನನಗೆ ಬರ್ತಾ ಇಲ್ಲ, ಇದ್ದೇವಂತಲ್ಲ ದಡ್ಡ ಇನ್ನ ಇಲ್ಲಪ್ಪ. ನಿಮ್ಮನ್ನ ರೈತರು ಯಾರಾದ್ರೂ ಬಡವರು ದೊಡ್ಡ ಬಾಡಿ ತಗೊಂಡು ನಮ್ಮ ಆಫೀಸಿನ ಮುಂದಕ್ಕೆ ಬಂದು ನೀವು ತೋರಿಸ್ಬಿಟ್ರೆ ನಿಮಗೆ ಹೊಲನ ಜವಾಬ್ದಾರಿಯಾಗಿ ನಾವು ಕೊಟ್ಬಿಡ್ತೀವಿ ಅಂತ ನೀವು ಒಂದು ರೆಕಾರ್ಡ್ ಆಗ್ಲಿ, ಒಂದೊಂದು TP ಲೈನ್ನಾಗಲಿ, ಒಂದು ಪೇಪರ್ನಾಗಲಿ, ಯಾವ್ದಾದ್ರು ಬಂದ್ಕುಂಟೆ ಒಳಗಾಗಿ ಯಾವ್ದಾದ್ರು ಒಂದು ದೊಡ್ಡ ಬಾಡಿ ಬಂದ್ರೆ ನಾನು ಮಾಡ್ಕೊಡ್ತೀನಪ್ಪ ಅಂತಂದು ನೀವು ಯೇಸುವಾಸನ ನಮಗೆ ಕೊಟ್ರೆ ನೋಡಿ ಇಲ್ಲಿಗೆ ಮುಕ್ತಾಯ. ಸೋನಾ, ಇಲ್ಲಿಗೆ ಮುಕ್ತಾಯ. ನಾನು ಹೆಚ್ಚಿಗೆ ಮಾತಾಡೋಕ್ಕೂ ಸಾಧ್ಯತೆ ಆಗೋದಿಲ್ಲ.
ಮಾಧ್ಯಮದ ಸ್ನೇಹಿತರೆ, ಬಂದಕುಂಟೆ ಗ್ರಾಮದ ಸರ್ವೆ ನಂಬರ್ 116, 115, 118, 117 ಇದು ಹಿಂದೆ 1977-78ನೇ ಇಸ್ವಿನಲ್ಲಿ ಇದ್ದಂಥ ತಹಶೀಲ್ದಾರು ರಾಮದಾಸು ಚಿಕ್ಕಚನ್ನಯ್ಯ ಅವ್ರ ಕಾಲದಲ್ಲಿ ಕೊಟ್ಟಂತ ಮುಂಜೂರು, ಆ ಮುಂಜೂರು ಚೀಟಿ ಇದುವರೆಗೂ ದುರಸ್ತಾಗ್ದಲೆ, ಪೋಡಿ ಆಗ್ದಲೆ, ರೈತರಿಗೆ ಯಾವುದೇ ಸರ್ಕಾರದಿಂದ ಅನುಕೂಲತೆ ಇಲ್ದಲೆ ನೊಂದು ಬೆಂದು.
ತೀರಾ ಎಲ್ಲ ವಿಷ ಕುಡಿಯೋ ಪರಿಸ್ಥಿತಿಗೆ ಹೋಗಿ ನಿಂತಿದ್ವಿ. ಆದ್ರಿಂದ ಮೊನ್ನೆ ಜಯಚಂದ್ರ ಸಾಹೇಬರು ಹೋದ ವರ್ಷ 2024 ನವೆಂಬರ್ 11ನೇ ತಿಂಗಳು 2006ರಲ್ಲಿ CM Siddaramaiah ಅವ್ರ ಹತ್ರನೇ ಆದೇಶ ಮಾಡಿಸ್ಕೊಂಡು ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ರು. ಏನಂತ, ರಾಮದಾಸು ಚಿಕ್ಕಚನ್ನಯ್ಯ ಕಾಲದ ಮರುಜೀವ ತುಂಬಿ ನೊಂದಂತ ರೈತರಿಗೆ ದುರಸ್ತು ಪೋಡಿ ಮಾಡ್ಕೊಡ್ಬೇಕು ಅಂತ ಆದೇಶ ಮಾಡ್ಕೊಂಬಂದ್ರು. ಈ ಅಧಿಕಾರಿಗಳು ಕುಂಭಕರ್ಣ ನಿದ್ದೆಯಲ್ಲಿ ಮುಳುಗಿದ್ದಾರೆ. ನಾವು ಇದು ಫಸ್ಟ್ನೇ ನಿಮ್ಮ ಮಾಧ್ಯಮ ಕೊಡ್ತಿರೋ ಅಂತ ಒಂದು ಸಂದೇಶ. ನಾವು ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿಗೆ ಬಿಡೋಂತ ಪ್ರಮೇಯ ಇಲ್ಲ. ನಾವು ತಾಲೂಕು ಆಫೀಸಿಗೂ ಹೋಗಿ ಪ್ರತಿಭಟನೆ ಮಾಡ್ತೀವಿ. ಅಲ್ಲೂ ಕೂಡ ಆಗ್ಲಿಲ್ಲ ಅಂದ್ರೆ ತೀರಾ ನಾವು ಬೆಂಗಳೂರಿಗೆ ಪಾದಯಾತ್ರೆಗಾದ್ರೂ ಹೋಗಿ ನಾವು CM Siddaramaiah ಹತ್ರ, ವಿಧಾನಸೌಧ ಹತ್ರ ಮುತ್ತಿಗೆ ಹಾಕಿ ನಾವು ಪ್ರತಿಭಟನೆ ಕೂರೋ ಅಂತ ವ್ಯವಸ್ಥೆನೂ ನಾವು ಎಲ್ಲ ಮಾಡ್ಕೊಂಡಿದೀವಿ. ಇದಕ್ಕೆ ಯಾರು ಹಿಂಜರಿ ಅಂತ ಪ್ರಮೇಯ ಇಲ್ಲ. ನಾವು ಎಲ್ಲ ಸಹಕಾರದಿಂದ ನೀವು ಮಾಧ್ಯಮದವರು ಇದನ್ನ ಸರ್ಕಾರಕ್ಕೆ ಬಿಸಿ ಮುಟ್ಸೋ ಅಂತ ಕೆಲಸ ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಕೇಳ್ಕೊಂತ ಇದೀವಿ.
ಸರ್, ಈಗ ಈ ಭಾಗದಲ್ಲಿ ಎಷ್ಟು ಎಕರೆ ಬರುತ್ತೆ ಎಲ್ಲ?
ಸರ್, ಟೋಟಲಿ 110.
ಜಾಗ ಪ್ರದೇಶದಲ್ಲಿ ಎಷ್ಟು ಬರುತ್ತೆ ಸರ್? ಈ ತರ ಎಷ್ಟು ಜಮೀನು ಇದಾಗಿದೆ?
ಸರ್, ಟೋಟಲಿ ಇದು 4 ಸರ್ವೆ ನಂಬರ್ ಇಂದ ಸೇರಿ 113 ಎಕರೆ ಜಮೀನಿದೆ ಸರ್. ಫಲಾನುಭವಿಗಳು 123 ಜನ ಫಲಾನುಭವಿಗಳಿದ್ದಾರೆ. ಅದ್ರೊಳಗೆ ಸಾಗುವಳಿ ಕೊಟ್ಟಿರೋರು ಕೆಲವು ಜನ ಡೆತ್ ಆಗಿದ್ದಾರೆ. ಡೆತ್ ಆದ್ರೂ ಸಮೇತನ ಅದನ್ನ ಪೌತಿಕತೆ ಮಾಡಕ್ಕೂ ಆದೇಶ ಕೊಡ್ತಾ ಇಲ್ಲ. ಏನಾಗಿದೆ ಇಲ್ಲಿ? ಇವರು ರಾಮದಾಸ್ ಹಿಂದೆ ರಾಮದಾಸ್ ಚಿಕ್ಕಚನ್ನಯ್ಯ ಎಂಬವ್ರು ಇಬ್ರು ತಹಸೀಲ್ದಾರರು ಅವತ್ತಿನ ಕಾಲ ಇವತ್ತು ರೈತರಿಗೆ ಅವತ್ತು ಸಾಗುವಳಿ ಇಶ್ಯೂ ಮಾಡಿರು. ಅವ್ರು ಕೊಟ್ಟಿರೋದು ಸರ್ ಸಾಗುವಳಿ ಎಷ್ಟೇ ಸಾಲಿನಾಗೆ 77 78ನೇ ಸಾಲಿನಾಗ ಸಾಗುವಳಿ ಕೊಟ್ಟಿದ್ದಾರೆ. ಅವತ್ತಿಂದ ಇವತ್ತಿನ ತಾರೀಕುವರೆಗೂ ದುರಸ್ತ್ ಮಾಡಕ್ಕೆ ಏನಾಗಿದೆ? ಅಟ್ಲೀಸ್ಟ್ ನಮ್ಗೆ ಆಗಲ್ಲ ಅಂತೇಳಿ ನಮ್ಗೆ ರೈತರ ಕರೆದು ಎಂಡೋಸ್ಮೆಂಟ್ ಕೊಡ್ಲೇಳು. ಈ ತರ ಕೇಸು ಶಿರಾ ತಾಲೂಕ್ನಾಗೆ 4 ಹೋಬಳಿಯಿಂದ ಸೇರಿ 354 ರೆಕಾರ್ಡ್ ಇದಾವೆ. 354 ರೆಕಾರ್ಡ್ ಆಗಿ ಗೌಡಗೆರೆ ಹೋಬಳಿಯು 94 ರೆಕಾರ್ಡ್ ಇದಾವೆ. ಒಟ್ಟು 354 ರೆಕಾರ್ಡ್ ಸೇರಿ ಫಲಾನುಭವಿಗಳು 4000 ಚಿಲ್ಲರೆ ಫಲಾನುಭವಿಗಳಿದ್ದಾರೆ. ಅಷ್ಟು ಜನ ಇವತ್ತು ಬೀದಿಗೆ ಬರುವಂತ ಸ್ಟೇಜ್ ಆಗೈತೆ. ಅವಾಗ್ಲೂ ನಾವು ಏನ್ ಮಾಡಿದೀವಿ ಅಂದ್ರೆ ಇದೇ ಹೋರಾಟ ಮಾಡಿ ತಿರ್ಗಾ ನಾವು ಮಧುಗಿರಿ AC ಆಫೀಸ್ಗೆ ಹಾಕಿವಿ. ಅಲ್ಲಿ 3 ವರ್ಷ AC ಕೋರ್ಟ್ಗೆ ನಾವು ಓಡಾಡಿವಿ. ಅಲ್ಲಿ ಏನ್ ಹೇಳಿರು, ಇದನ್ನ ಸೂಕ್ತವಾಗಿ ಬಗೆಹರಿಸಬಹುದು, ತಹಸೀಲ್ದಾರ್ಗೆ ನಿಮ್ಮ ತಾಲೂಕಿನ ತಹಸೀಲ್ದಾರ್ಗೆ ಹಾಕ್ತೀವಿ ಅಂತ ಹೇಳಿ ಅವರು ಅಲ್ಲಿಂದ ರೆಫರ್ ಮಾಡಿರು. ಅಲ್ಲಿ ತಾಲೂಕ್ ಆಫೀಸ್ಗೆ ಅವ್ರು ಹಾಕಿದ್ಮೇಲೆ ಅವರು ಅಷ್ಟು ವಿಷಯ ಕಲೆಕ್ಟ್ ಮಾಡ್ಕೊಂಡು ಹಾಕಿ ನೀವು ಸ್ಥಳ ಪರಿಶೀಲನೆ ಮಾಡಿ ಸ್ಪಾಟ್ನಾಗ ಯಾರ ಇದಾರೆ ಯಾರಿಲ್ಲ ಎಂಬ ಒಂದು ಉದ್ದೇಶ ಇಟ್ಕೊಂಡು ನೀವು ಮಾನದಂಡ ಇಟ್ಕೊಂಡು ನೀವು ರೈತರಿಗೆ ಭೂಮಿನ ಮಂಜೂರು ಮಾಡ್ಕೊಡ್ರಿ ಎಂಬ ಒಂದು ಆದೇಶನೂ ಅವ್ರು ಹಾಕಿದ್ದಾರೆ. ಆದ್ರೂ ಸಮೇತನ ಇಲ್ಲಿ ನಮ್ಮ ಶಿರಾ ತಾಲೂಕ್ನಾಗೆ ಎಷ್ಟೋ ಜನ ತಹಸೀಲ್ದಾರ್ ಬಂದ್ರು ಹೋದ್ರು. ಆದ್ರೆ ಇವತ್ತಿವರೆಗೂ ಯಾರೂನು ಅದನ್ನ ಕಿವಿ ಹಾಕಂತ ಇಲ್ಲ. ಈ ಕ್ಷೇತ್ರದ MLA ಸಹ ಅವರು ಸಹ ಏನ್ ಮಾಡ್ತಾ ಇದ್ದಾರೆ, ಬರೀ ಹೇಳ್ತಾರೆ, ಅದು ಕೈ ಬಿಡ್ತಾರೆ. ಮೊನ್ನೆ ಅವರೇ ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗ DC ಕರ್ಸ್ಕೊಂಡಿದ್ರು. DC ಕರ್ಸ್ಕೊಂಡಾಗ ಫೈಲ್ ಸಮೇತನ ನಾನು DC ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಅದು ಸಾಲದು ಅಂತ ಹೇಳಿ ಮೊನ್ನೆ ಸಿದ್ದರಾಮಯ್ಯನವ್ರಿಗೂ ಕೂಡ ಲೆಟರ್ ಹಾಕಿದ್ದೀನಿ ನಾನು. ಲೆಟರ್ ಹಾಕಿದಾಗ ಅವ್ರು ರಿಪ್ಲೈ ಏನ್ ಹಾಕಿದ್ದಾರೆ, ಜಿಲ್ಲಾ ಇವರು DCಗೆ ಹಾಕಿದ್ದಾರೆ, ನೀವು ಹೋಗಿ ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಏನು ಒಂದು ನಷ್ಟ ಆಗಿದೆ ಅದನ್ನು ನೀವು ತುಂಬಾ ಅಂತ ವ್ಯವಸ್ಥೆ ನೀವು ಮಾಡ್ರಿ ಅಂತ ಹೇಳಿ DCಗೆ ಲೆಟರ್ ಹಾಕಿದ್ದಾರೆ. ಅವರು 24ರಾಗ ಲೆಟರ್ ಹಾಕಿದ್ದಾರೆ.
ಆದ್ರೂ ಬಂದಿಲ್ಲ.
ಆದ್ರೂ ಇಲ್ಲಿವರೆಗೂ ಯಾರನ್ನು ನಮ್ ಕಡೆ ತಿರುಗಿನೂ ನೋಡಿಲ್ಲ. ನಾವು ಎಷ್ಟೋ ಸರಿನ ತಹಸೀಲ್ದಾರ್ ಹೋಗೋದು ಕೇಳೋದು, ನಾನು ಇರಲ್ಲ ಎರಡೇ ದಿನ ಇರೋದು ಅಂತ ಒಬ್ಬ ತಹಸೀಲ್ದಾರ್ ಹೇಳೋದು, ನಾನ್ ಪ್ರಭಾವಿ ಬಂದಿದ್ದೀನಿ ಅಂತ ಇನ್ನೊಬ್ರು ಹೇಳೋದು, ಬರೀ ಇದೇ ಆಗೋಯ್ತಿ. DC office ಹೋಗಿ ಕಾಂಟ್ಯಾಕ್ಟ್ ಮಾಡಿದೀವಿ, ನಮ್ಗೆ ಯಾವ ಆದೇಶನೂ ಬಂದಿಲ್ಲ ಅಂತ ಹೇಳಿ DC ಆಫೀಸ್ನಾಗ ಸಮೇತ ಹೇಳಿದ್ದಾರೆ.
ನಿಮ್ಗೆ ಬಂದಿದ್ಯಾ?
ನಮಗೆ ಬಂದಿದೆ ಮಾನ್ಯ ಸಿದ್ದರಾಮಯ್ಯನವರು ಕೂಡ ಲೆಟರ್ ಇದೆ ಇಲ್ಲಿ. ಅವ್ರ ಲೆಟರ್ ನೋಡಿ ಇಲ್ಲೇ ಇದೆ. ಅವ್ರ ಮೂರ್ ಕಾಸಿಗೆ ಲೆಟರ್ ಇಲ್ಲ ಅಂದ್ರೆ ಲೆಟರ್ ಏನು ಕಳಿಸ್ತಾರೆ ಮಾನ್ಯ ಸಿದ್ದರಾಮಯ್ಯನವರು? ಇದಕ್ಕೆ ಉತ್ತರ ಹೇಳ್ಬೇಕು ಅವ್ರು, ನಮ್ಗೆ ಸರ್ಕಾರ ಉತ್ತರ ಹೇಳ್ಬೇಕು.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಪತ್ರಕ್ಕೂ ಅಧಿಕಾರಿ ಬೆಲೆ ಕೊಡ್ತಾರೆ
ಇಲ್ಲ ಅಂದ್ರೆ ಇವ್ರು ಎಷ್ಟು ಮಟ್ಟಿಗೆ ನಮ್ಮ ತಾಲೂಕಿನ ಅಧಿಕಾರಿಗಳು ಈ ಸ್ಥಿತಿಗೆ ಇಳಿದವ್ರು ಅವರು. ಅದನ್ನ ನಮ್ಗೆ ಅವರು ಮಾನ್ಯ ಸಿದ್ದರಾಮಯ್ಯನವ್ರ ಸಮೇತನ ಈ ವಿಚಾರ ಮುಟ್ಬೇಕು ಅವ್ರಿಗೆ. ಯಾಕೆಂದ್ರೆ ಅವ್ರು ಕುರ್ಚಿಗೋಸ್ಕರ ಒಯ್ದಾಡ್ತಾ ಇದಾರೆ. ಬೆಳಿಗ್ಗೆ ಇದ್ರೆ ರೈತರ ಸಮಸ್ಯೆ ಕೇಳೋರು ಯಾರು ಇಲ್ಲ ಇಲ್ಲಿ. ಅವರು ಈ ಲೆಟ್ರಿಗೆ ಅವ್ರು ಏನ್ ಉತ್ತರ ಕೊಡ್ತಾರೆ ಕೊಡ್ಲಿ. ಮಾನ್ಯ ಕ್ಷೇತ್ರದ MLA ಸಹ ಅವರು ಈ ಒಬ್ಬ CM ಲೆಟ್ರಿಗೆ ಬೆಲೆ ಇಲ್ಲ ಅಂತ ಅಂದ್ರೆ ಇನ್ ಯಾರಿಗ್ ಬೆಲೆ ಐತೆ ಇಲ್ಲಿ?
ಸರ್. ಈ ಭಾಗದಲ್ಲಿ ಈಗ ಎಲ್ಲ ತೋಟ ಪಟ ಕಟ್ಟಿಂಗ್ ಪಾಣಿ ಕೂಡ ಬರ್ತಾ ಇದೆ.
ಎಲ್ಲ ಮಾಡಿದ್ದಾರೆ ಸರ್, ಎಲ್ಲ ಪಾಣಿ MR ಈ ಎಲ್ಲ ಬರ್ತಾ ಇದಾವೆ ಸರ್.
ಎಲ್ಲರಿಗೂ ಪಾಣಿ ಆಯ್ತು, ಇಷ್ಟೆಲ್ಲ ಮಾಡ್ಕೊಂಡಿದ್ರು ನಿಮ್ಗೆ ಏನ್ ತೊಂದ್ರೆ ಅಂತ ಈಗ?
ಸರ್ ನಮ್ಗೇನ್ ತೊಂದ್ರೆ ಅಂದ್ರೆ ಲೀಗಲ್ ಇಲ್ಲ, ಅನ್ಲೀಗಲ್ ಇದೆ ಇದು.
ಅಧಿಕೃತ ಅನ್ಲೀಗಲ್ ಅಂದ್ರೆ ಏನ್ ಅರ್ಥ?
ಅನ್ಲೀಗಲ್ ಅಂದ್ರೆ ಇದನ್ನ ನ್ಯಾಯಬದ್ಧವಾಗಿ ಇಶ್ಯೂ ಮಾಡಿಲ್ಲ ಸಾಗುವಳಿನ.
ನಿಮ್ಗೆ ಏನ್ ಆಗ್ಬೇಕಾದ್ದು ಅಂತ?
ಸರ್ ನಮಗ್ ದುರಸ್ತ ಕೊಡ್ಬೇಕು. ಈಗ ನಮ್ ಜಮೀನ್ ಎಲ್ಲೆಲ್ಲಿದೆ ಅಂತ ನಮಗ್ ಗೊತ್ತಿಲ್ವಲ್ಲ. ನಮ್ ಜಮೀನು 4 ಎಕರೆ 8 ಕುಂಟೆ, 4 ಎಕರೆ 8 ಕುಂಟೆ ನಮಗ್ ಸಾಗುವಳಿ ಕೊಟ್ಟಿದ್ದಾರೆ 77ನೇ ಸಾಲಿನಾಗೆ.
ಖಾತೆ ಬದಲಾವಣೆ ಮಾಡ್ಕೋಬಹುದು,
ಖಾತೆ ಬದಲಾವಣೆಗೂ ಇಲ್ಲ ಅದು ಸರ್.
ಅವಕಾಶನೇ ಇಲ್ಲ.
ಅವ್ರು ಸತ್ತೋರ್ ಸತ್ತೋರ್ ಹೋಗ್ತಾ ಇದಾರೆ, ಖಾತೆ ಬದಲಾವಣೆಗೂ ಇಲ್ಲ, ಏನು ಮಾಡಿಲ್ಲ.
ಹೇಳ್ತಾರೆ ಮೋದಿ ಖಾತೆ ಹಾಗೆ ಇಲ್ಲ.
ಅದು ಹಿಂಗ್ ಮಾಡ್ತಾ ಇದಾರೆ.
ಅಧಿಕೃತ ಅಂತ ಹೇಳ್ತಾ ಇದ್ದಾರೆ.
ಈಗ ಕ್ಷೇತ್ರದ MLA ಸಹ ನಾವು ಎಷ್ಟೋ ಸರಿನ ಫಸ್ಟ್ನೇ ಸರಿ MLA ಆದಾಗ್ಲೂ ಸಮೇತನ ಫೈಲೇ ಸಮೇತ ಕೊಟ್ಟಿದ್ದೀನಿ ನಾನು.
ಅಧಿಕೃತ ಇದು.
ಫೈಲ್ ಸಮೇತ ಕೊಟ್ಟಾಗ ಅವರು ಸೆಷನ್ ಈ ವಿಚಾರ ವಾದ ಮಾಡಿದ್ದಾರೆ. ವಾದ ಮಾಡಿರೋ ಸಮೇತನ ಇಲ್ಲಿವರೆಗೂ ಅನುಷ್ಠಾನಕ್ಕೆ ತಂದಿಲ್ಲ ಅವರು.
ಎಲ್ರು ಪೊಸಿಷನ್ ಆಗಿದ್ದೀರಾ?
ಎಲ್ಲರೂ ಪೊಸಿಷನ್ ಆಗಿದ್ದೀವಿ, ಎಲ್ಲರೂ ಈ ಮುಂದಿನ ದಿನಗಳಲ್ಲಿ ಇದಕ್ಕೇನ ನ್ಯಾಯಬದ್ಧವಾಗಿ ಹೊಂದಿಸ್ಕೊಡ್ಲಿಲ್ಲ ಅಂದ್ರೆ ಯಾರೇ ಈ ಸರ್ವೆ ನಂಬರ್ನಾಗ ಯಾರೇ ಸೂಸೈಡ್ ಮಾಡ್ಕೊಂಡ್ರು ತಾಲೂಕ್ ಆಫೀಸ್ದಾಗ ಅವ್ರ ಡೆಡ್ ಬಾಡಿ ತರಿಸಿ ಪ್ರತಿಭಟನೆ ಅಂತ ಮಾಡೋದಂತೂ ಸಿದ್ಧಾಂತ, ಇದು ಸಿದ್ಧಾಂತ.
ಎಲ್ಲರೂ ಇದೆ ಸರ್, ಅಣ್ಣಗಳು ಇದಾರೆ. ಅಂದ್ರೆ ನೀವು ಎಲ್ಲ ಉಳುಮೆ ಮಾಡ್ತಾ ಮಾಡ್ತಾ ಇದ್ದಾರೆ, ನಿಮ್ಗೆ ಕಷ್ಟ ಮುಕ್ಕಿ ಜಮೀನ್ ಆಗ್ತಾ ಇಲ್ಲ, ಏನ್ ಆಗ್ತಾ ಇಲ್ಲ, ಇಲ್ಲ ಸರ್.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ, ದುರಸ್ತ ಆಗಿಲ್ಲ. ಈಗ ನಮ್ದು ಎಲ್ಲ ಐತೆ ಅಂತ ಹೇಳಿ ನಾವು ಎಲ್ಲೆಲ್ಲ ಮಾಡ್ಕೊಂತ ಇದೀವಿ. ನಮ್ಗೆ ಅದನ್ನ ಹದ್ಬಸ್ತ್ ಮಾಡ್ಕೊಡ್ಲಿ. ಎಷ್ಟು ಸಾರಿ ಹಾಕಿದೀವಿ ನಾವು ದುರಸ್ತ್ ಮಾಡ್ಕೊಡ್ರಿ, ದುರಸ್ತ್ ಏನಾಯ್ತು ಇಂಥದ್ ಆಗೈತೆ ಅಂತ ಬಂದು ರೈತರಿಗೆ ನನ್ನ ಕರೆದು ಹೇಳಿ ಅವರು ಬೇಡ ನಮ್ಗೆ ಈ ಸವಾಸನೆ ಬೇಡ, ನಿಮಗೆ ನಮ್ ಮುಂಜೂರು ಮಾಡಲ್ಲ ಅಂತ ನಮ್ಗೊಂದು ಎಂಡೋಸ್ಮೆಂಟ್ ಕೊಡ್ಲಿ ಬಿಡು ರೈತರಿಗೆ.
ಅಂದ್ರೆ ಅಧಿಕಾರಿಗಳು ಲಕ್ಷ ತೋರಿಸ್ತಾ ಇದಾರೆ.
ಹಾ, ಮಾಡ್ತಾ ಇದಾರೆ. ಮಾತೆತ್ತಿರಿ ನೋಡ್ಕೊಂಬಂದ್ ಬಿಡ್ರಿ, ಅದು ರಾಮದಾಸ್ ಕಾವ್ ನೋಡ್ಕೊಂಬಂದ್ ಬಿಡ್ರಿ. ಇದೇ ಮಾತೇ ಬರ್ತಾ ಇರೋದು. ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಲೆಟರ್ ಕೂಡ ಸಮೇತ ಬೆಲೆ ಇಲ್ಲ ಅಂದ್ರೆ ಇನ್ಯಾರಿಗ್ ಬೆಲೆ ಕೊಡ್ತಾರೆ ಇವರು? ಕೃಷ್ಣ ಬೈರೇಗೌಡ್ರಿಗೆ ಸಮೇತ ಲೆಟರ್ ಹಾಕಿದೀನಿ, ಅವ್ರದ್ದು ರಿಪ್ಲೈ ಬರ್ಲಿಲ್ಲ ನನಗೆ. ಅವ್ರಿಗೂ ಸಮೇತ ಹಾಕಿದೀನಿ. 18 ಜನ ತಂಡ ಕಳಿಸಿದೀನಿ, ವಿಧಾನಸೌಧದಿಂದ 18 ಜನ ತಂಡ ಕಳಿಸಿದೀನಿ. ಅವ್ರು ಇಲ್ಲಿನವರೆಗೂ ಯಾರು ಬಂದಿಲ್ಲ. ಇಲ್ಲಿ ಟೋಟಲಿ 4,500 ಜನ ಫಲಾನುಭವಿಗಳು ಈ ಶಿರಾ ತಾಲೂಕ್ನಾಗ ಇದ್ದಾರೆ. ಅದು ಜಯಚಂದ್ರ ಸಾಹೇಬ್ರಿಗೆ ಅರ್ಥ ಆಗ್ಬೇಕು. ಅದು ಎಷ್ಟು ಸಾರಿ ಅರ್ಥ ಮಾಡಿ ನಾ ಹೇಳಿದೀನಿ ಬಾಯ್ಬಿಟ್ಟು ನಾನು, ಅಣ್ಣ ಯಾವುದೇ ಕಾರಣಕ್ಕೂ ಅಣ್ಣ ಇದೊಂದು ಮಾಡ್ಲೇಬೇಕು ಅಂತ ಹೇಳಿ ಜಯಚಂದ್ರ ಸಾಹೇಬ್ರಿಗೂ ಸುಮಾರು ಸರಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಯಾವುದೇ ಫಂಕ್ಷನ್ ಆಗಲಿ ಹೇಳಿದ್ದೀನಿ, ಯಾವುದೇ
ಫೈಲ್ ಸಮೇತನ ಕೊಟ್ಟಿದ್ದೀನಿ. ಒಂದ್ಸರಿ DCಗೆ ಇಷ್ಟು ದಪ್ಪ ಫೈಲು ನಮ್ ತಾಲೂಕಿಂದ ಫುಲ್ ಫೈಲೇ ಕೊಟ್ಟಿದ್ದೀನಿ ನಾನು. ಇಲ್ಲಿವರೆಗೂ ಏನು ಮಾಡ್ಲಿಲ್ಲ. ಇನ್ ಯಾರ ಹತ್ರ ಕೇಳ್ಕೊಂಬನ್ನಿ? ಇಷ್ಟು ಸರ್ವೆ ನಂಬರ್ನಗಳ ಯಾರಾದ್ರೂ ಒಂದ್.
ನಮ್ಮ ಗಂಡ್ರುಗಳೆಲ್ಲ ವಿಷ ತಕೊಂಡ್ ಕುಡಿಬೇಕಾಗುತ್ತೆ. ನಾವ್ ಏನ್ ಮಾಡ್ಬೇಕು? ಸಾಲಾನು ಕೊಡಲ್ಲ. ಈ ಕಡೆ ನಾವ್ ಏನ್ ಜೀವನ ಮಾಡ್ಬೇಕು ಹೇಳ್ರಿ? ಹೊಲನೂ ಆಗಿಲ್ಲ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಜಮೀನು?
50 ವರ್ಷಕ್ಕಿಲ್ಲ ಮಾಡ್ತಾ ಇದೀವಿ, ಏನು ಆಗಿಲ್ವಲ್ಲ, ನಾವ್ ಏನ್ ಮಾಡ್ಬೇಕು ಹೇಳ್ರಿ?
50 ವರ್ಷದ
ವಿಷ ತಕೊಂಡ್ ಕುಡಿಬೇಕಾಗುತ್ತೆ. ಅವತ್ತಿನ ಕಿಲು ನಾವು ಓಡಾಡಿಕು ಏನು ಪ್ರಯೋಜನ ಇಲ್ಲ. ಏನ್ ಮಾಡ್ಬೇಕು ಹೇಳ್ರಿ ಸ್ವಾಮಿ? ನೀವೇನಾನ ಕೊಟ್ರೆ ಇದು ಮಾಡ್ತೀವಿ, ಆಯ್ತು ಅಷ್ಟೇ. ಎರಡೇ ಇರೋದು, ನಮ್ಗೆ ಏನ್ ತಿಳಿಯಲ್ಲ. ಇನ್ನೇನ್ ಮಾತಾಡೋಣ?
ಜಮೀನ್ ನಿಮಗೆ ದುರಸ್ತಿ ಆಗ್ಬೇಕು.
ದುರಸ್ತಿ ಅದೇ ಆಗ್ಬೇಕು, ಅದೇ ಆಗ್ಲೇಬೇಕು.
ನಮಗ್ ದುರಸ್ತಿ ಆಗ್ಲೇಬೇಕು, ಆಗ್ಲೇಬೇಕು. ಇಲ್ದ್ರ ನಾವ್ ಸಾಯ್ತೀವಿ ಹೋಗಿ ಅಷ್ಟೇ.
ಸಾಯ್ತೀವಿ, ಹೋಗಿ ಸಾಯ್ತೀವಿ, ಇರಲ್ಲ.
ಆಗಿಲ್ಲ ಅಂದ್ರೆ ಸಾಯ್ತಾರೆ, ತಗೊಂಡೋಗಿ ಅಲ್ಲಿ ಹಾಕೊಳ್ಳಿ.
ಆಯ್ಕೊಂತಾರೆ
ಅಷ್ಟೇ ತೋರ್ಸಿ ಎಲ್ಲಾರ್ಗು.
ಅಷ್ಟೇ. ನಾವ್ ಇನ್ನೇನ್ ಮಾಡೋಣ? ನಮ್ ಗಂಡ್ರು ತಿಳಿಯಲ್ಲ, ಮಾಡಲ್ಲ.
ಸಾಯೋದೊಂದೇ ಬಾಕಿ ಇರೋದ್, ನಮ್ದೇನು ಇಲ್ಲ.
ನಾವೇನ್ ಮಾಡ್ಬೇಕು ಹೇಳು? ಓಡಾಡ್ಬೇಕು ದಿನಾನ. ತಕ ಅಂದ್ರೆ ಬರ್ತಾ ಇದೀವಲ್ಲ, ಎಂದು ತಪ್ಪಿಲ್ಲ, ಬಂದೇ ಬರ್ತಾ ಇದೀವಿ.
ತಹಸೀಲ್ದಾರ್ ಕಚೇರಿಗೆ ಎಷ್ಟ್ ಸಲ ಹೋಗಿದ್ದೀರಾ?
ನಾವೆಲ್ಲ ಹೋಗಿದೀವಿ ಕೇಳ್ರಿ.
ಹಾ ಹಾ
ಮದ್ಗಿರಿ ಮುಟ್ಟಿದೀನಿ ನಾನೊಬ್ಳೆ. ನಾನ್ ಮದ್ಗಿರಿ ಅಂತ ಹೋಗ್ ಬಂದಿದೀನಿ,
ಹಾ.
ಮದ್ಗಿರಿ ಎಲ್ಲಾ ಮುಗ್ದು ಮದ್ಗಿರಿ ಓಡಾಡಿ
ಎಲ್ರು ಹೋಗಿದ್ದಾರೆ ಮದ್ಗಿರಿ ಎಲ್ಲ ಕಡೆ ಹೋಗಿದ್ದಾರೆ.
ಪ್ರತಿಯೊಂದು ಓಡಾಡಿ
ಕೈಲಾಗದ್ ಅಜ್ಜ ಹೋಗಿ ಪಾಟ್ ಬಿದ್ದೈತಿ.
ಮಾಡ್ ಬಂದಿದ್ವಿ. ಏನ್ ಮಾಡೋಣ ಅಂಬೋದು ನಮ್ಗೆ ತಿಳಿಯೋಲ್ಲ.
ಕೈಲಾಗ್ದ ಅಜ್ಜ ಸಾಯಂಗೈತ ಅಜ್ಜ.
ಇವ್ರ ಅಧಿಕಾರಿಗಳು AC ಆಫೀಸಲ್ಲಿ ಸುಮ್ನೆ ಕೂತಿರ್ತಾರೆ. ನೀವು ರೈತರು
ಕುತ್ಕೊಂಡಿರ್ತಾರೆ.
ಆ ಅಜ್ಜ ತೂಟ ಆಡುತ್ತೆ.
ಕೆಲಸ ಕಾರ್ಯ ಬಿಟ್ಟು ಹೋದ್ರು ಕೆಲ್ಸಕ್ಕೋದಿಲ್ಲ.
ಆ ಅಜ್ಜನ್ ಬದ್ಲಿಗೆ ನಾವು ಮದ್ಗಿರಿಗೆ ಹೋಗೈತೆ ಏನ್ ಬೇಡ, ಕೈಲಾಗುದ್ ಅಜ್ಜ.
ಒಟ್ಟಾರೆ ಇವ್ರ ಕಷ್ಟ ನೋಡಂಗಿಲ್ಲ, ಅವ್ರಿಗ್ ಮಾತ್ರ ಆರಾಮಾಗಿರ್ಬೇಕಷ್ಟೇ. ಹಾ.
ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಬಂದಕುಂಟೆ ಗ್ರಾಮ. ಈ ಗ್ರಾಮದಲ್ಲಿ 115, 116, 117, 118 ಸರ್ವೆ ನಂಬರ್ ಇರುವಂತ 113 ಎಕರೆ ಹೊಲವನ್ನ ಎಲ್ಲ ಬಡವರು, ತೀರಾ ಎಲ್ಲೂ ಹೊಲ ಇಲ್ದಂತವ್ರು ಹೊಲ ಮಾಡ್ಕೊಂಡಿರೋದು. ಇದನ್ನ ದಯವಿಟ್ಟು ಈ ಹೊಲ ಬಿಟ್ರೆ ಬೇರೆ ಹೊಲ ಇಲ್ಲ. ಎಲ್ಲ ಬಡ ಕುಟುಂಬದವರು ಇರುವಂತ ಹೊಲ. ಅದರಲ್ಲಿ ಎಲ್ಲಾ ಜನಾಂಗ, ಎಲ್ಲಾ ಜಾತಿ ಧರ್ಮ ಇರುವಂತ ಎಲ್ಲಾರು ಇದ್ದಾರೆ ಈ ಸರ್ವೆ ನಂಬರ್ ಅಲ್ಲಿ. ದಯವಿಟ್ಟು ಅಧಿಕಾರಿಗಳು ಹಾಗೂ ಈ ಈ ಕ್ಷೇತ್ರದ ನಮ್ಮ ಶಾಸಕರು TB Jayachandra ಅವರು ಇದನ್ನ ಕೂಡಲೇ ಗಮನಕ್ಕೆ ತಗೊಂಡು ಈ ಫಲಾನುಭವಿಗಳಿಗೆ ದಯವಿಟ್ಟು ಅವರು ಒಂದ್ ಸ್ವಲ್ಪ ಸಹಾಯ ಮಾಡ್ಬೇಕು. ಯಾಕೆಂದ್ರೆ ನಡೆದ ಫಂಕ್ಷನ್ ಅಲ್ಲಿ ಏನೇ ಈ ರೆವಿನ್ಯೂ ಬಗ್ಗೆ ಫಂಕ್ಷನ್ ಮಾಡಿದಾಗೆಲ್ಲ ಹೋಗಿ ಏನೇ ಎಲ್ಲ ದಾಖಲಾತಿ ಕೊಟ್ರು ಅವು ಕಸದ ಬುಟ್ಟಿಗೆ ಹೋಗ್ತಾ ಇದಾವೆ ಬಿಟ್ರೆ ಅವು ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ತಲುಪ್ತಿಲ್ಲ. ಅದೇ ರೀತಿ ಈ ಸರ್ಕಾರದ ಜನರು ಸಹ ನಮ್ಮ ಸೆಕ್ರೆಟರಿ RI VAಗಳು ಏನು ಕೆಲಸ ಮಾಡ್ತಾ ಇಲ್ಲ. ಅದು ತಹಸೀಲ್ದಾರು ಎಷ್ಟು ಜನ ಬಂದ್ರೋ ಹೋದ್ರೋ ಗೊತ್ತಿಲ್ಲ. ನೀವೇ ಲೆಕ್ಕ ಹಾಕ್ರಿ, ಈಗ 76, 78ರಿಂದ ಎಷ್ಟು ತಹಸೀಲ್ದಾರ್ ಬಂದು ಹೋಗಿರ್ಬೋದು. ಇವತ್ತಿನವರೆಗೂ ಒಬ್ರು ತಹಸೀಲ್ದಾರರು ಈ ಭೂಮಿ ಕಾಲಿಕ್ಕಿಲ್ಲ. ಬಂದಕುಂಟೆ ಗ್ರಾಮಕ್ಕೆ ಬಂದು ಹಿಂಗೈತೆ ವ್ಯವಸ್ಥೆ ನೋಡ್ಬೇಕು ಮಾಡ್ಬೇಕು, ಇದು ಇಲ್ಲಿ ಫಲಾನುಭವಿಗಳು ಎಷ್ಟು ಕಷ್ಟದಲ್ಲಿದ್ದಾರೆ, ಅವ್ರಿಗೇನಾದ್ರು ನಾವು ಹೋಗಿ ಒಂದು ಸಹಾಯ ಮಾಡ್ಬೇಕು ಅನ್ನೋದು ಯಾವ ಅಧಿಕಾರಿಗೂ ಸಿರಾ ತಾಲೂಕಿನ ಅಧಿಕಾರಿಗಳು ಯಾರಿಗೂ ಇಲ್ಲ. ಅದರಿಂದ ತುಂಬಾ ತೊಂದರೆ ಆಗ್ತಾ ಇದೆ ಯಾವುದೇ ಕಾರಣಕ್ಕೂ. ಯಾಕೆಂದ್ರೆ ಏನೇ ಒಂದು ಇವತ್ತು ಸವಲತ್ತು ಪಡ್ಕೋಬೇಕು ಅಂದ್ರೂ ಡಾಕ್ಯುಮೆಂಟ್ಸ್ ಮುಖ್ಯ. ಆ ಡಾಕ್ಯುಮೆಂಟ್ಸ್ ಒರಿಜಿನಲ್ ಇಲ್ಲ ಅಂದ್ಮೇಕೆ ಏನ್ ಮಾಡಕ್ಕಾಗುತ್ತೆ ಹೇಳ್ರಿ. ಇವತ್ತು ಒಬ್ಬ ತಂದೆ ಒಬ್ಬ ಮಗುಗೆ ಇಲ್ಲಿ ಕಿಡ್ನಿ ಫೇಲ್ ಆಗಿತ್ತು. ದಯವಿಟ್ಟು ಇದು ಸುಮ್ನೆ ವಿಚಾರ ಅಲ್ಲ. ಆ ಮಗುಗೆ ಆ ತಂದೆ 1 ಎಕರೆ ಹೊಲ ಮಾರ್ಬೇಕಾಗಿತ್ತು. ಆ ಮಗನ್ನ ಉಳಿಸ್ಕೊಂಬರೋ ಎಕರೆ ಹೊಲ ಮಾರಿದ್ರೆ ಆ ಹೊಲ ತಾಣಕ್ಕೆ ಬಂದರು ಆಲ್ರೆಡಿ ವ್ಯಾಪಾರ ಆಯಿತು. ಇದು ಡಾಕ್ಯುಮೆಂಟ್ ಸರಿ ಇಲ್ಲಪ್ಪ, ಇದು ಸರ್ಕಾರನಾಗೆ ಐತೆ, ಇನ್ನ ಸರ್ಕಾರಕ್ಕೆ ಆಗಿಲ್ಲ, ಅದ್ರಿಂದ ಈ ಮಗನ್ನ ನಾವು ಎಲ್ಲ ಈ ಹೊಲ ತಾಣಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಅವರು ಹೋಗ್ಬಿಟ್ರು. ಆ ಮಗ ಒಂದೇ 3 ತಿಂಗಳಲ್ಲಿ ತೀರೋಗ್ಬಿಟ್ಟ. ಇದೇ ಜಮೀನಲ್ಲಿ ಹನುಮಂತಪ್ಪನ ಮಗ ಓಂಕಾರಿ ಅಂತ. ದಯವಿಟ್ಟು ಅವತ್ತು ಈ ಹೊಲ ಅವ್ರ ಹೆಸರಿಗಿದ್ದಿದ್ರೆ ಇವತ್ತು ಆ ಮಗ ಉಳಿಸ್ಕೊಳ್ಳೋರು. ಅವ್ರಿಗೆ 5 ಎಕರೆ 6 ಎಕರೆ ಜಮೀನಿತ್ತು, 1 ಎಕರೆ ಮಾರಿ ಆದ್ರೂ ಮಗನ್ ಉಳಿಸ್ಕೊಳ್ಳೋರು. ಆ ಸಾವಿಗೆ ಕಾರಣ ಈ ಸರ್ಕಾರ. ಯಾಕೆ ನಿಜ ಅಂಶ ಬೇಕಾದ್ರೆ ಇಲ್ಲಿರೋರ್ನೆಲ್ಲ ಕೇಳ್ರಿ, ಆ ಬೆಂಗಳೂರವರು ಬಂದು ಮಾಡ್ಕೊಂಡು ಹೋಗಿದ್ದಂಥದ್ದು. ಅದರಿಂದ ಬೇಕಾದ್ರೆ ಯಾರನ್ನೇ ಕೇಳಿರೋ ಹಂಗಿರ್ಬೇಕು. ಆದ್ರೆ ಅಧಿಕಾರಿಗಳು ಮಾತ್ರ ದಯವಿಟ್ಟು ಭಾರಿ ಅನ್ಯಾಯ ಮಾಡ್ತಾ ಇದಾರೆ. ಯಾವ್ದು ಸಹ ಕೆಲಸ ಆಗ್ತಿಲ್ಲ. ಇವತ್ತೇನಾಗ್ತಾ ಇದೆ ಅಂದ್ರೆ ಯಾರು ದುಡ್ಡು ಕೊಡ್ತಾರ ಅಧಿಕಾರಿಗಳು, ಯಾರು ಅವರು ಬೆಂಬಲ ಕೊಡಿಸ್ತಾರೋ, ಯಾರ ಕಡೆಯಿಂದ ಸಪೋರ್ಟ್ ಕೊಡಿಸ್ತಾರೋ ಅವರು ಮಾತ್ರ ಕೆಲಸ ಆಗ್ತಾ ಇದಾವೆ. ಬಡವರವೆಲ್ಲ ಕಸದ ಬುಟ್ಟಿಲ್ ಬಿದ್ದಿದಾವೆ, ಶ್ರೀಮಂತರವೆಲ್ಲ ಟೇಬಲ್ ಮೇಲೆ ಇದಾವೆ. ಅಷ್ಟೇ ಕೆಲಸ ಆಗ್ತಿರೋದು. ಯಾವುದೇ ಕಾರಣಕ್ಕೂ ಲಂಚ ಲಂಚ ಬೇಕಾದ್ರೆ ಲಂಚ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಇಂಥ ಕೆಲಸ ಮಾಡ್ಲಿ ನಮ್ಮ CB Jayachandra ಅವರು, ಮಾನ್ಯ ಶಾಸಕರು ಇಂಥ ಜವಾಬ್ದಾರಿ ತಗಬೇಕು. ಇದನ್ನ ಅವರು ಏನಾದ್ರೂ ಊರ್ಜಿತ ಮಾಡಿದ್ದೆ ಸಾಧ್ಯವಾದ್ರೆ ಈ ಕುಟುಂಬಕ್ಕೆಲ್ಲ ಒಳ್ಳೇದಾಗುತ್ತೆ. ಅವ್ರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಯಾಕೆಂದ್ರೆ ಇವನ್ನ ದೇವ್ರ ಅವ್ರಿಗೆ ಒಂದು ಒಳ್ಳೆ ಉದ್ಯೋಗ ಕೊಟ್ಟಿದ್ದಾನೆ. ಏನೋ 3-4 ಸತಿ ಗೆದ್ದಿದ್ದಾರೆ. ಆ ಗೆದ್ದಿದ್ಕಾದ್ರು ಒಂದು ಹೆಸರು ಮಾಡ್ಬೇಕು ಅಂದ್ರೆ ಇಂಥವನ ಶಿರಾ ತಾಲೂಕಲ್ಲಿ ಏನು ಅವರ ಈ ತರ ಜಮೀನುಗಳಿದಾವ ಅವನ್ನೆಲ್ಲ ದಯವಿಟ್ಟು ಫಲಾನುಭವಿ ತಲುಪುವಂತ ಕೆಲಸ ಮಾಡ್ಬೇಕು ಅಂತ ಆ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊಂತೀವಿ.